ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಂಥ ಅಮಾನತು ವಾಪಸ್ ಪಡೆದು ಮರು ನೇಮಕ ಮಾಡಲೇಬೇಕು. ದಯಾನಂದ ಅವರ ಅಮಾನತು ಹಿಂಪಡೆದು ಮರು ನೇಮಕ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅವರು ಬಿ ದಯಾನಂದರವರು ತುಂಬ ಕೆಳಸ್ತರದ ಕೆಳ ಸಮುದಾಯದಿಂದ ಬಂದಿರುವಂತಹ ವ್ಯಕ್ತಿಯಾಗಿರುತ್ತಾರೆ. ಕಾರಣ ಸದರಿಯವರ ಅಮಾನತು ಆದೇಶವನ್ನು ರದ್ದುಪಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಬಳ್ಳಾರಿ ಸಂಘಟನೆಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಗೃಹ ಇಲಾಖೆ ಸಚಿವರಾದ ಶ್ರೀ ಜಿ ಪರಮೇಶ್ವರ್ ಅವರು ಬೆಂಗಳೂರು ನಗರ ಆಯುಕ್ತರಾದ ಬಿ ದಯಾನಂದರವರ ಅಮಾನತು ಆದೇಶವನ್ನು ಪುನರ್ ಪರಿಶೀಲಿಸಿ ಹಿಂಪಡೆದು ತಕ್ಷಣವೇ ಮರುನೇಮಕ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ವಂದನೆಗಳೊಂದಿಗೆ ಕರ್ನಾಟಕ.
ವಾಪಸ್ಸಾಗಲಿ, ಕೂಡಲೇ ಅಮಾನತು ವಾಪಸ್ಸಾಗಲಿ, ಕೂಡಲೇ ಸಮಗ್ರ ತನಿಖೆ ಆಗಲೇಬೇಕು, ಸಮಗ್ರ ತನಿಖೆ ಆಗಲೇಬೇಕು. ಅಮಾನತು ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಪಂದ್ಯಾವಳಿ ವಿಜಯೋತ್ಸವ ದಿನ 11 ಜನ ತುಳಿತಕ್ಕೆ ಸಾವಾಗಿದ್ದರಿಂದ ಇಲ್ಲಿ ಪೊಲೀಸರ ಮೇಲೆ ಹೊಣೆ ಹೊರಿಸಿ ವಿರೋಧ ಪಕ್ಷಗಳು ಒತ್ತಡ ಹಾಕಿದ್ರಿಂದ ಈ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ, ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಇನ್ನು ಹೆಚ್ಚಿನ ಅಧಿಕಾರದಿರ್ತಕ್ಕಂಥ ಹೈಕಮಾಂಡರ್ ಆದೇಶದ ಮೇರೆಗೆ ದಯಾನಂದ IPS ಸಾಹೇಬರನ್ನ ಮತ್ತು ಇತರ ದಕ್ಷ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದು ವಿರೋಧ ಪಕ್ಷದ ಒತ್ತಡದಕ್ಕೋಸ್ಕರ. ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ವಿರೋಧ ಪಕ್ಷದವ್ರನ್ನ. 2006ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಿಧನ ಆದಾಗ ಅವ್ರ ವ್ಯವಸ್ಥೆ ಹೇಗಿತ್ತು? ಆವತ್ತಿನ ವ್ಯವಸ್ಥೆಯಲ್ಲಿ ಪೊಲೀಸರೇ ಬೆನ್ನಾವಲಾಗಿ ನಿಂತಿದ್ದಕ್ಕೆ ಬಹಳ ಜನರ ಪ್ರಾಣಾಪಾಯದಿಂದ ಕಾಪಾಡಿದ್ದು. ಇವತ್ತು ಪ್ರತಿಯೊಂದಕ್ಕೆ ಪೊಲೀಸರನ್ನು ಹೊಣೆ ಮಾಡೋದಲ್ಲ, ಅದು ಪ್ರತಿಯೊಂದಕ್ಕೆ ಪೊಲೀಸರನ್ನ ಉಪಯೋಗಿಸ್ಕೊಂತಾರ. ಅವ್ರ ಮನೆಯಿಂದ ಹಿಡಿದು ಅವ್ರ ಎಸ್ಕಾಟ್ ಕೊಡಬೇಕು, ಇದು ಕೊಡಬೇಕು ಅಂತಂದೇಳಿ ಎಲ್ಲದಕ್ಕೆ ಪೊಲೀಸರನ್ನ ಹೊಣೆ ಮಾಡಿದ್ರೆ ಬಹಳ ತಪ್ಪಾಗುತ್ತೆ. ಅವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಜ್ಕುಮಾರ್ ಅವರು ಸತ್ತ ದಿವಸ ಆ ಗಲಭೆ ಆಗಕ್ಕ ಅದನ್ನ ತಡಿ ದೊಡ್ಡ ಗಲಭೆ ಆಗಂತ ಕಾರ್ಯಕ್ರಮ ಅದು, ಅಂತ ಗಲಭೆ ಆಗಂತ ಘಟನೆ ಅದು. ಅದನ್ನು ತಡೆಗಟ್ಟಿದ್ದೆ ಪೊಲೀಸರಿಗೆ ಇವತ್ತು ಕೃತಜ್ಞತೆ ಹೇಳ್ತೀನಿ. ಅವತ್ತು ಅಂದಿನ ಮುಖ್ಯಮಂತ್ರಿ ಆದ HD Kumaraswamy ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಆ ಜಾಗಕ್ಕೆ ಹೋಗಕ್ಕಾಗಿಲ್ಲ ಅವತ್ತು ಅವನಿಗೆ. ಆ ಪೊಲೀಸರೇ ಅವ್ರನ್ನ ಬಿಟ್ಟು ಅವತ್ತು ಬಹಳ ಗಲಭೆಗಳಾಗೋದನ್ನ ತಡೆಗಟ್ಟಿದ್ದೇ ಪೊಲೀಸರು. ಈ ಪೊಲೀಸರ ಮೇಲೆ ವಿನಾಕಾರಣ ಈ ರೀತಿ ಮಾಡೋದು, ಅದು ಅಲ್ಲದೆ ಇವತ್ತು ದಯಾನಂದ ಸಾಹೇಬರು ಮತ್ತು ಇತರ ದಕ್ಷ ಅಧ್ಯಕ್ಷರುಗಳಿಗೆ ಅಮಾನತು ಮಾಡಿದಾರ. ಅದನ್ನ ದಯಾನಂದ ಸಾಹೇಬರದು ಇವತ್ತು ಕೇಂದ್ರ ಆಡಳಿತಕ್ಕೆ ಶಿಫಾರಸು ಮಾಡಿ ಅಮಾನತು ಮಾಡಕ್ಕೆ ಕಳಿಸ್ಕೊಟ್ಟಿದಾರ. ಅದನ್ನ ಕೇವಲ ಹಿಂಪಡೆದು ರದ್ದು ಮಾಡ್ಬೇಕಂತಂದೇಳಿ ಈ ಮನವಿ ಮಾಡ್ತಾರೆ ಈ ಒಕ್ಕೂಟದಿಂದ ಅಂತೇಳಿ ಎರಡು ಮಾತು.
ಬಳ್ಳಾರಿ ಜಿಲ್ಲಾ ಶೋಷಿತ ಸಮುದಾಯದ ಮಹಾ ಒಕ್ಕೂಟದಿಂದ ಈ ದಿನ ಬಿ ದಯಾನಂದ್, ಬೆಂಗಳೂರು ನಗರ ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಅವರ ಅಮಾನತನ್ನು ಪ್ರತಿಭಟಿಸಿ ನಾವೆಲ್ಲ ಒಕ್ಕೂಟದಿಂದ ಅದನ್ನು ವಿರೋಧ ಮಾಡ್ತೀವಿ. ಕಳೆದ ವಾರ RCB ಏನು ವಿಜಯೋತ್ಸವನ್ನ ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂ ಹಮ್ಮಿಕೊಂಡಿದ್ರು. ಅದರ ಅಂಗವಾಗಿ ಕೆಲವು ದುರ್ಘಟನೆ ನಡೆದು ಹೋಯ್ತು. ಸುಮಾರು 11 ಜನ ಅದಕ್ಕೆ ಮರಣ ಹೊಂದಿದ್ದಾರೆ. ಅದರ ಪ್ರಯುಕ್ತ ತನಿಖೆಯನ್ನು ಮಾಡದೆ ಏಕಮುಖವಾಗಿ ದಯಾನಂದ್ ಅವರನ್ನ ಅಮಾನತು ಮಾಡಿರುವುದು ಖಂಡನೀಯ. ಇದು ಅತ್ಯಂತ ಖಂಡನೀಯ. ಏಕಂತ ಹೇಳಿದ್ರೆ, ಇಡೀ ದಯಾನಂದ್ ಅವರ ಸೇವಾ ಅವಧಿಯಲ್ಲಿ ಎಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಅದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತದು. ಇಂಥ ಒಬ್ಬ ದಕ್ಷ, ಪರಿಪೂರ್ಣ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಶಿಸ್ತಿನ ಸಿಪಾಯಿ, ಸರ್ಕಾರ ಕೆಲಸವೇ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಪ್ರತಿಭಟನೆ ಮಾಡಲಿಕ್ಕೆ ಕಾರಣವೇನೆಂದರೆ, ಬೆಂಗಳೂರಲ್ಲಿ ನಡೆದ ದುರ್ಘಟನೆ, RCB match 18 ವರ್ಷದ ಬಳಿಕ ಗೆದ್ದಿದೆ ಅಂತ ಸಂತೋಷ ಒಂದ್ ಕಡೆ ಆದ್ರೆ, ಅದರ ರೆಟ್ಟಿಂಪು ಅದೇ ನಾವ್ ಏನ್ ಹೇಳ್ತೀವಿ, ಜನರು 11 ಜನ ಸಾವಿಗೆ ಏನ್ ಕಾರಣ ಆಗಿದೆ ರಾಜ್ಯ ಸರ್ಕಾರ, ನಿಜವಾಗ್ಲೂ ಬಹಳ ದುಃಖಕರವಾದದ್ದು. ಇವತ್ತು ಆ ಕಾರಣಕ್ಕೆ ಸಂಘಟನೆಗೆ ಕಾರಣ ಆದವರು ನೀವು, ಆದ್ರೆ ಅದು ನೀವು ಒಪ್ಪುತ್ತಾ ಇಲ್ಲ. ಪೊಲೀಸರು ಇವತ್ತು ಏನು ನೀವು ಅವರನ್ನ ಅಮಾನತ್ ಮಾಡಿದ್ದೀರಿ, ಅವರು ಎಷ್ಟು ಒಳ್ಳೆಯ, ಅವರು ಸರ್ವಿಸಲ್ಲೇ ಎಷ್ಟು ಸಿನ್ಸಿಯರ್ ಆಗಿ ವರ್ಕ್ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದ್ರೆ ಅವ್ರನ್ನ ಅಮಾನತ್ ಮಾಡಿದ್ದೀರಿ ನೀವು. ನೀವು ಅಮಾನತ್ ಆಗ್ಬೇಕಾಗಿದ್ದು ನಿಮ್ ಕಡೆಯಿಂದ ಮುಖ್ಯಮಂತ್ರಿಗಳು, ಉಪಮಂತ್ರಿಗಳು ನೀವು ರಾಜೀನಾಮೆ ಕೊಡಬೇಕು. ಅಂತದ್ರಲ್ಲಿ ಒಂದು ದುಷ್ಟ ಅಧಿಕಾರಿಗಳನ್ನು ನೀವು ಅಮಾನತ್ ಮಾಡ್ಲಿಕ್ಕೆ ಕಾರಣ ಏನು? ಈ ತರ ಮಾಡಬಾರ್ದು, ಆ ಅಮಾನತು ವಾಪಸ್ ಪಡಿಬೇಕು ಅಂತ ಹೇಳಿ ಇವತ್ತು ನಾವು ಸಂಘಟನೆ ಕಡೆಯಿಂದ ನಾವು ಹೋರಾಟ ಮಾಡುತ್ತಿದ್ದೇವೆ. ದಯಮಾಡಿ ಆದಷ್ಟು ಬೇಗ ಅದೇನ್ ನೀವು ಆರ್ಡರ್ ಪಾಸ್ ಮಾಡಿದ್ರಿ ಅದನ್ನ ಹಿಂಪಡಿಬೇಕಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ.